ಹುಳಿಯಾರು ಪಟ್ಟಣ ಪಂಚಾಯಿತಿ 2025-26ನೇ ಸಾಲಿನ ಆಯವ್ಯಯ ಮಂಡನೆ. 40,48,515 ರೂಪಾಯಿಗಳ ಉಳಿತಾಯ ಬಜೆಟ್. ಕಳೆದ ಸಾಲಿನ ಆಯವ್ಯಯದ ಆಗುಹೋಗುಗಳ ಬಗ್ಗೆ ಮಾಹಿತಿ ನೀಡಲು ಒತ್ತಾಯ. ಸಭೆಗೆ ಗೈರಾದ ಪಟ್ಟಣ ಪಂಚಾಯಿತಿ ಇಂಜಿನಿಯರ್ ಮೇಲೆ ದೂರುಗಳ ಸುರಿಮಳೆ. ಪಟ್ಟಣ ಪಂಚಾಯಿತಿ ಹೊಸ ಕಚೇರಿ ಕಟ್ಟಡ ನಿರ್ಮಾಣಕ್ಕೆ 200 ಲಕ್ಷ ರೂಪಾಯಿ ಮೀಸಲು. ಆಯವ್ಯಯದ ಪ್ರಮುಖ ಅಂಕಿಅಂಶ ಹಾಗೂ ವಿಶೇಷ ಅಭಿವೃದ್ಧಿ ಯೋಜನೆಗಳ ಬಗ್ಗೆ ವಿವರಣೆ ನೀಡಿದ ಅಧ್ಯಕ್ಷೆ ಶ್ರೀಮತಿ ರತ್ನಮ್ಮ. ಹುಳಿಯಾರು ಪಟ್ಟಣ ಪಂಚಾಯಿತಿಯ 2025-26ನೇ ಸಾಲಿನ ಆಯವ್ಯಯ ಅಧ್ಯಕ್ಷೆ ಶ್ರೀಮತಿ ರತ್ನಮ್ಮ ಮಂಡಿಸಿದ್ದು, ಪಟ್ಟಣ ಪಂಚಾಯಿತಿಗೆ ವಿವಿಧ ಮೂಲಗಳಿಂದ ಒಟ್ಟು 33,86,02,000 ರೂಪಾಯಿ ಆದಾಯ ನಿರೀಕ್ಷಿಸಲಾಗಿದ್ದು ಹಾಗೂ 41,75,725 ರು ವೆಚ್ಚ ನಿರೀಕ್ಷಿಸಲಾಗಿದ್ದು, ಒಟ್ಟು 40,48,00,515 ರೂಪಾಯಿ ಆಗೈರು ಶಿಲ್ಕಿನಿಂದ ಉಳಿತಾಯ ಬಜೆಟ್ ಅನ್ನು ಮಂಡಿಸಲಾಯಿತು. ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ರತ್ನಮ್ಮ ಅಧ್ಯಕ್ಷತೆಯಲ್ಲಿ ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ಕರೆಯಲಾಗಿದ್ದ 2025-26ನೇ ಸಾಲಿನ ಆಯವ್ಯಯ ಮಂಡನೆ ಸಭೆಯಲ್ಲಿ ರೂಪಾಯಿ 40,48,515 ರೂಪಾಯಿಗಳ ಉಳಿತಾಯ ಬಜೆಟ್ ಅನ್ನು ಮಂಡಿಸಲಾಯಿತು ಎಂದರು. ಪ್ರಾರಂಭದಲ್ಲಿ ಸಭೆಗೆ ಗೈರಾಗಿದ್ದ ಇಂಜಿನಿಯರ್ ಬಗ್ಗೆ ಎಲ್ಲ ಸದಸ್ಯರುಗಳು ಒಕ್ಕೊರಲಿನಿಂದ ಸಮಸ್ಯೆಗಳ ಸುರಿಮಳೆಯನ್ನ ಗೈದರು. ಕಳೆದ ಸಾಲಿನ ಬಜೆಟ್ನಲ್ಲಿ ಮೀಸಲಿಟ್ಟಿದ್ದ ಹಣಕ್ಕೆ ಕ್ರಿಯಾಯೋಜನೆ ಮಾಡದೆ ಹಣ ಪೋಲು ಮಾಡಿದ್ದಾರೆ ಎಂದು ಆರೋಪವನ್ನ ಮಾಡಿದರು. ಯಾರ ಫೋನಿಗೂ ಸಿಗದೆ, ನಿಯಮಿತವಾಗಿ ಕಚೇರಿಗೆ ಆಗಮಿಸದೆ, ಯಾವ ಸದಸ್ಯರಿಗೂ ಸ್ಪಂದಿಸದೆ ಇರುವುದು ಇಂಜಿನಿಯರ್ ಈ ಪಂಚಾಯಿತಿಗೆ ಅಗತ್ಯ ಇಲ್ಲ. ಪಿಡಿಗೆ ಫೋನ್ ಮಾಡಿ ಅವರನ್ನ ಕೂಡಲೇ ಬದಲಾಯಿಸಿ ಎಂದು ದಯಾನಂದ್ ದಸ್ತಗಿರಿ ಸಾಬ್, ಮಾಜಿ ಅಧ್ಯಕ್ಷ ಕಿರಣ್ ಕುಮಾರ್ ಸೇರಿದಂತೆ ಹಲವು ಸದಸ್ಯರು ಒತ್ತಾಯಿಸಿದರು. ಬಜೆಟ್ ಮಂಡನೆ ಹಾಗೂ ಅನುಮೋದನೆಗಾಗಿ ಇಂದು ಸಭೆಯನ್ನ ಕರೆಯಲಾಗುತ್ತಿದೆಯೋ ಅಥವಾ ಆರಂಭದಲ್ಲಿಯೇ ಇದು ಬಜೆಟ್ ಸಭೆಯೋ ಅಥವಾ ಕುಂದುಕೊರತೆಯ ಸಭೆಯೋ ಎನ್ನುವಂತೆ ಸದಸ್ಯರುಗಳು ಮುಖ್ಯಾಧಿಕಾರಿ ನಾಗಭೂಷಣ್ ಅವರ ಬಳಿ ಪಟ್ಟಣದ ಹತ್ತು ಹಲವು ಸಮಸ್ಯೆಗಳ ಬಗ್ಗೆ ಪ್ರಶ್ನೆಗಳ ಸುರಿಮಳೆಗೈದರು. ಇದರ ನಡುವೆಯೇ ಆಸ್ತಿ ತೆರಿಗೆ ದರವನ್ನು 5% ಅಷ್ಟು ಹೆಚ್ಚಿಸುವ ಮೂಲಕ ಪರಿಷ್ಕರಿಸಲು ಒಪ್ಪಲಾಯಿತು. ನೀರಿನ ಕರ ಹೆಚ್ಚಿಸುವುದರ ಕುರಿತು ಕಂದಾಯ ಅಧಿಕಾರಿ ಸಭೆಯಲ್ಲಿ ಪ್ರಸ್ತಾಪ ಮಾಡುತ್ತಿದ್ದಂತೆ ಇದುವರೆಗೆ ಪಟ್ಟಣದಲ್ಲಿ ನೀರು ಕೊಡಲು ಪಟ್ಟಣ ಪಂಚಾಯಿತಿಯಿಂದ ಸಾಧ್ಯವಾಗಿಲ್ಲ. ಹಾಗಿದ್ದು ಪುನಃ ನೀರಿನ ಕರ ಹೆಚ್ಚಿಸಿದಲ್ಲಿ ಸಮಸ್ಯೆ ಉಂಟಾಗುತ್ತದೆ ಎನ್ನುವ ಮಾತು ಕೇಳಿಬಂತು. ಕಡೆಗೆ ಹಾಲಿ ಇರುವ 80 ರೂಪಾಯಿಗಳ ಬದಲಿಗೆ 90 ರೂಪಾಯಿಗೆ ಹೆಚ್ಚಳವನ್ನ ಮಾಡುವಂತೆ ಸೂಚಿಸಲಾಯಿತು. ಅಧ್ಯಕ್ಷೆ ರತ್ನಮ್ಮ 2025-26ನೇ ಸಾಲಿನ ನಿರೀಕ್ಷಿತ ಆದಾಯ ಮತ್ತು ವೆಚ್ಚಗಳ ಯೋಜನೆಯ ಪಟ್ಟಿಯನ್ನು ಓದುವುದರ ಮೂಲಕ ಬಜೆಟ್ ಅನ್ನು ಮಂಡಿಸಿದರು.
ಬಜೆಟ್ ಪ್ರಮುಖ ಅಂಶಗಳು: ಸ್ವಯಂ ಘೋಷಿತ ಆಸ್ತಿ ತೆರಿಗೆ 120 ಲಕ್ಷ ರೂಪಾಯಿ, ನೀರು ಸರಬರಾಜು ಸಂಪರ್ಕಗಳಿಂದ 30 ಲಕ್ಷ ರೂಪಾಯಿ, ವಾಣಿಜ್ಯ ಸಂಕೀರ್ಣಗಳ ಬಾಡಿಗೆಯಿಂದ 50 ಲಕ್ಷ ರೂಪಾಯಿ, ಪರಿವೀಕ್ಷಣಾ ಶುಲ್ಕ, ಉದ್ಯಮ ಪರವಾನಗಿ, ಕಟ್ಟಡ ಪರವಾನಗಿ, ಖಾತಾ ನಕಲು ಮತ್ತಿತರ ಶುಲ್ಕಗಳಿಂದ 1.5 ಕೋಟಿ ರೂಪಾಯಿ, ವೇತನ ಮತ್ತು ವಿದ್ಯುತ್ ಅನುದಾನ ಮೂಲಗಳಿಂದ 548 ಲಕ್ಷ, ಎಸ್ಎಫ್ಸಿ ವಿಶೇಷ ಮತ್ತು ಇತರೆ ಮೂಲಗಳಿಂದ 69 ಲಕ್ಷ ರೂಪಾಯಿ ಆದಾಯವನ್ನು ನಿರೀಕ್ಷಿಸಲಾಗಿದೆ ಎಂದರು. ಯೋಜನೆಗಳಿಗೆ ಖರ್ಚು ವೆಚ್ಚ: ಕೊಳವೆ ಬಾವಿ ಕೊರೆಸುವುದು, ಪೈಪ್ಲೈನ್ ನಿರ್ಮಾಣ, ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಸೌಲಭ್ಯ ಒದಗಿಸಲು ಕ್ರಮ ಕೈಗೊಳ್ಳಲಾಗುತ್ತಿದ್ದು, 340 ಲಕ್ಷ ರೂಪಾಯಿ ವೆಚ್ಚ ತಗಲಬಹುದೆಂದು ನಿರೀಕ್ಷಿಸಲಾಗಿದೆ. ಉದ್ಯಾನವನ ನಿರ್ಮಿಸಲು 18 ಲಕ್ಷ ರೂಪಾಯಿ, ರುದ್ರಭೂಮಿ ಮತ್ತು ಕಬರಸ್ಥಾನಗಳ ಮೂಲಭೂತ ಅಭಿವೃದ್ಧಿಗಾಗಿ 80 ಲಕ್ಷ ರೂಪಾಯಿ, ಘನತ್ಯಾಜ್ಯ ವಸ್ತು ವಿಲೇವಾರಿ ಘಟಕದ ಅಭಿವೃದ್ಧಿ ಮತ್ತು ನಿರ್ವಹಣೆಗಾಗಿ 194 ಲಕ್ಷ, ದೀನದಯಾಳ್ ಅಂತ್ಯೋದಯ ಯೋಜನೆಯ ಅಡಿಯಲ್ಲಿ ಯುವಕ ಯುವತಿಯರಿಗೆ ತರಬೇತಿಯನ್ನು ಆಯೋಜಿಸಲು ಹಾಗೂ ಉದ್ಯೋಗ ಮೇಳ ನಡೆಸಲು 50 ಲಕ್ಷ ರೂಪಾಯಿ, ಹುಳಿಯಾರು ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳ ವೇತನಕ್ಕೆ 1 ಕೋಟಿ 65 ಲಕ್ಷ ರೂಪಾಯಿ ಕಾಯ್ದಿರಿಸಲಾಗಿದೆ. ಪಟ್ಟಣ ಪಂಚಾಯಿತಿ ಆಡಳಿತ ವೆಚ್ಚ ಮತ್ತು ಮಾಸಿಕ ಬಾಡಿಗೆ ಆಧಾರದ ಮೇಲೆ ವಾಹನ ಖರೀದಿ ಇನ್ನಿತರ ವೆಚ್ಚಗಳಿಗಾಗಿ 85.4 ಲಕ್ಷ ರೂಪಾಯಿ ಕಾಯ್ದಿರಿಸಲಾಗಿದೆ. ಹೊಸ ಕಚೇರಿ ಕಟ್ಟಡ ನಿರ್ಮಾಣ ಮಾಡಲು 200 ಲಕ್ಷ ರೂಪಾಯಿಯನ್ನ ಮೀಸಲಿಡಲಾಗಿದೆ. ಹುಳಿಯಾರು ಪಟ್ಟಣ ಪಂಚಾಯಿತಿಯ ನಾಗರಿಕರಿಗೆ ದಿನನಿತ್ಯ ಅತ್ಯವಶ್ಯಕವಾಗಿರುವ ಕುಡಿಯುವ ನೀರಿನ ವ್ಯವಸ್ಥೆ, ರಸ್ತೆ ಮತ್ತು ಚರಂಡಿ, ಬೀದಿ ದೀಪ, ಸ್ವಚ್ಛತೆ ನಿರ್ವಹಣೆ ಮಾಡಲು ಮೊದಲ ಆದ್ಯತೆಯನ್ನ ನೀಡಲಾಗಿದೆ ಎಂದರು. 2025-26ನೇ ಸಾಲಿನ ಪಟ್ಟಣ ಪಂಚಾಯಿತಿಯ ಆಯವ್ಯಯದ ಘೋಷವಾರೆ ಹೀಗಿದೆ. ಪ್ರಾರಂಭಿಕ ಶುಲ್ಕ ರೂಪಾಯಿ 8,32,62,244, ನಿರೀಕ್ಷಿತ ಆದಾಯ ರೂಪಾಯಿ 33,08,62,000 ರೂಪಾಯಿಗಳು, ನಿರೀಕ್ಷಿತ ಖರ್ಚು ರೂಪಾಯಿ 41,75,729, ಆಖೈರು ಶುಲ್ಕ ರೂಪಾಯಿ 40,48,515. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷೆ ಕಾವ್ಯರಾಣಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಚಂದ್ರಶೇಖರ್ ರಾವ್, ಸದಸ್ಯರುಗಳಾದ ಹೇಮಂತ್ ಕುಮಾರ್, ಬೇಬಿ ಫಾತಿಮಾ, ಶ್ರುತಿ ಸನತ್, ಮಾಜಿ ಅಧ್ಯಕ್ಷ ಕಿರಣ್ ಕುಮಾರ್, ಪ್ರೀತಿ ರಾಘವೇಂದ್ರ, ರಾಜು ಬಡಗಿ, ದಯಾನಂದ್, ಮಂಜನಾಯಕ್, ದಸ್ತಗಿರಿ ಸಾಬ್, ಅಬುಬಕ್ಕರ್ ಸಿದ್ದಿಕ್, ಮೊಹಮ್ಮದ್ ಜುಬೇರ್, ನಾಮಿನಿ ಸದಸ್ಯರಾದ ವೆಂಕಟೇಶ್ ಹಾಗೂ ಸೈಯದ್ ನೂರ್, ಫಕ್ರುದ್ದೀನ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಾಗಭೂಷಣ್, ಕಂದಾಯ ಅಧಿಕಾರಿ ಪ್ರದೀಪ್ ಸೇರಿದಂತೆ ಸಿಬ್ಬಂದಿಗಳಿದ್ದರು.
ಆಸ್ತಿ ತೆರಿಗೆ ಆಗಿದ್ರೆ ಸಾಕು. ಈ ಜನ ಈಗ ನಿಮ್ಗೆ ಪೆನಾಲ್ಟಿ, ಡಬಲ್ ಟ್ಯಾಕ್ಸ್ ಹೋದ್ರೆ ಅದಕ್ಕಾಗಲೇ ಬಂದು ಹೋಗಿದ್ದಾರೆ. ಮತ್ತೆ ಪರಿಷ್ಕರಣೆ ಮಾಡೋದು ಅಂದ್ರೆ ಅವ್ರು ಬಾಡಿಗೆ ಮನೆ ಇರ್ಬೇಕಾಗತ್ತೆ, ಮನೆ ನಿಮ್ಗೆ ಬರ್ಕೊಡ್ತೀವಿ.
ಸರ್, ಈಗ ಏನಾಗಿದೆ ಅಂದ್ರೆ ಪ್ರತಿ ವರ್ಷನೂ ಟ್ಯಾಕ್ಸ್ ಅನೌನ್ಸ್ಮೆಂಟ್
ಇದೆ ಇದೆ, ನೀವು ಆ ರೀತಿ ಕೊಟ್ಟಿಲ್ವಲ್ಲ.
ಅಲ್ಲಲ್ಲ, ಈಗ
ನೀವು ಹೋಗ್ಲಿ, 24 hour, 24x7 ನೀವು ಯಾವಾಗ ಯಾವ ವಾರ್ಡಿಗೆ ಎಷ್ಟು ದಿವಸಕ್ಕೋಸ್ಕರ ನೀರು ಕೊಡ್ತಾ ಇದ್ರೆ ಹೇಳಿ.
ಸರ್, ದುಡ್ಡು ಎಷ್ಟಿದೆ ಸರ್ ಇವಾಗ?
ಹೇಳಿ.
ಅಕೌಂಟ್ ಒಳಗೆ ದುಡ್ಡು ಎಷ್ಟಿದೆ?
ಸರ್,
ಅಲ್ಲಲ್ಲ, ಈ ಬಜೆಟ್ ಮಾಡಕ್ಕೆ ಮುಂಚೆ ದುಡ್ಡು ಎಷ್ಟಿದೆ?
ಅಮ್ಮ, ಈಗ ಅಕೌಂಟ್ಸ್ ಡೀಟೇಲ್ಸ್ ಅದೇನೋ ಪ್ರಾಸೆಸ್ ಇದೆ ಸರ್.
ಅದು ಯಾವ್ದೋ ಒಂದು ಗ್ರಾಮ ಪಂಚಾಯತಿ ಮೊನ್ನೆ ನ್ಯೂಸ್ ಅಲ್ಲಿ ನೋಡ್ತೀವಿ ಸರ್, ಬಹಳ ಚೆನ್ನಾಗಿ ಮೇಂಟೈನ್, ಒಂದು ಪೇಪರ್ ಇಲ್ಲ, ಅಷ್ಟು ಕ್ಲೀನ್ ಆಗಿ ಮೇಂಟೈನ್ ಮಾಡಿದ. ನಾವು ಪಟ್ಟಣ ಪಂಚಾಯತಿ ಆದ್ರೆ ಅದಕ್ಕಿಂತ ಕಡೆ.
ಲ್ಯಾಂಡ್ ಇಶ್ಯೂಸ್ ಇತ್ತಲ್ಲ, ಲ್ಯಾಂಡ್ ಇಶ್ಯೂಸ್ ಎಲ್ಲ ನೀವೆಲ್ಲ ಬಂದು ಓಡಾಡಿದ್ರಲ್ಲ. ಈಗ ಮೊನ್ನೆ ಆಗಿದೆ.
ಹಂಗಂತಲ್ಲ ಸರ್, ಕ್ಲೀನ್ ಆಗಿ ಮೇಂಟೆನೆನ್ಸ್ ಹೆಂಗಿರ್ಬೇಕು
ಈಗ ಅದನ್ನೆಲ್ಲ ಟೆಂಡರ್ ಕರೆದು ವರ್ಕ್ ಮಾಡ್ಕೊಡ್ತಾರೆ.
ಕೇಳ್ರಿ ತಹಸೀಲ್ದಾರ್ ಕೇಳಿ ಕ್ಲೀನಾಗೆ, ಯಾರಿಗಾದ್ರು ಆಗಿದ್ದೆ ಮಾಡ್ಕೊಟ್ಟಿದ್ದಾರೆ ಮತ್ತಿರ್ಗ.
ನಮ್ಮ ವಾರ್ಡ್ಗಳಲ್ಲಿ ಕಸ.
ಇಲ್ಲ, ಅದೆಲ್ಲ
ಆಮೇಲೆ ದುಡ್ಡು ಗಿಡ್ಡು ಯಾವಾಗ ಒಂದು ಮತ್ತೆ ಡೀಲ್ ಕ್ಯಾನ್ಸಲ್ ಗಿನ್ಸಲ್ ಆಗತ್ತು ಅದು.
ಇಲ್ಲ ಸರ್, ಈಗ ಅದು ಅದೆಲ್ಲ
ಆರೇ ರಿಪೋರ್ಟ್ ಹಾಕಿದ್ರೆ ಯಾವ್ದು ರಿಪೋರ್ಟ್ ಹಾಕಿದಾಗ ಎತ್ತಂಗ್ ಕೂರ್ಸಿದಾರೆ. ಡಿ ಸಿ ಅವ್ರಿಗೆ ಕೊಟ್ಟಾರ ಅವರು.
ಅದೇನೋ ಕಾರಣಾಂತರಗಳಿಂದ ಏನೋ ಸ್ವಲ್ಪ ಇದಾಗ ಆಗಿದೆ ಸರ್. ಈಗ ಅದನ್ನ ಚೇಂಜ್ ಮಾಡಿ ಬೇರೆ ಕೊಟ್ಟಿದ್ದಾರೆ. ಈಗ ಅದು ಈಗ ಟೆಂಡರ್ ಕರೆದಿದ್ದೀವಿ, ಅದನ್ನೆಲ್ಲ ವರ್ಕ್ ಸ್ಟಾರ್ಟ್ ಮಾಡಿಸಿ ಇಮಿಡಿಯೇಟ್.
ಯಾವಾಗ ಹೋಗುವ ಸರ್? 27, 28 ಆಗುತ್ತಾ?
ಹಾ, ಬರೇ.
ಈಗ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ಒಂದು NOC ಬೇಕು ಸರ್. ಈಗ ಅದನ್ನ ಪಾಣಿನಲ್ಲಿ ಹಿಂದೀಕರಿಸಿ ನಕ್ಷೆ ಮಾಡಿ ನಮಗೆ ಗಡಿ ಗುರುತಿಸ್ಕೊಡಿ ಅಂತ ತಹಸೀಲ್ದಾರ್ ಲೆಟರ್ ಬರ್ದಿದ್ದೀವಿ. ಅದು ಫಸ್ಟ್ ಕೆಲಸ ಮಾಡ್ಕೊಡ್ತಾರೆ. ಅದಾದ ತಕ್ಷಣ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನಿಂದನೂ ನಾವು NOC ತಗೋಬೇಕು. ಅದನ್ನ ತಗೊಂಡು ಇಮಿಡಿಯೇಟ್ ಕೆಲಸ ಶುರು ಮಾಡ್ತೀವಿ. ಅವ್ರಿಗೂ ಮಾತಾಡಿದ್ದೀವಿ, ಅವರು ವಿಸಿಟ್ ಮಾಡಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಾದ ತಕ್ಷಣ ಇವೆಲ್ಲ ಕಾಂಪೌಂಡ್ ಎಲ್ಲ ಟೆಂಡರ್ ಕರೆದಿದ್ದೀವಿ, ಅದು ಇಮಿಡಿಯೇಟ್ ಸ್ಟಾರ್ಟ್ ಮಾಡ್ತೀವಿ.
ಇಲ್ಲ, ಹಿಂಗೆ.